ಮಕ್ಕಳೆಲ್ಲ ಇನ್ನೂ ಸಹ ಮಲಗಿದ್ರು. ಹಾಗಾಗಿ ಮಕ್ಕಳು ಎದ್ದೊಳಕ್ಕೆ ಮುಂಚೆನೇ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಅವ್ರನ್ನೇನು ಎಬ್ಬರ್ಸೋಕೆ ಹೋಗಿಲ್ಲ ನಾನು. ಅವ್ರು ಎದ್ದರೆ ಸುಮ್ಮನೆ ಗಲಾಟೆ ಮಾಡ್ತಾರೆ, ಒಬ್ರಿಗೊಬ್ರು ಕಿತ್ತಾಡ್ಕೊಳ್ತಾರೆ. ಹಾಗಾಗಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದ ನಂತರ ಕಡಲೆಕಾಯಿನೆಲ್ಲ ನೆನೆಸಿಟ್ಟಿದ್ದೆ. ಸ್ವಲ್ಪ ಮಣ್ಣು ಜಾಸ್ತಿ ಇತ್ತು ಕಡಲೆಕಾಯಿಲಿ, ಹಾಗಾಗಿ ಕಡಲೆಕಾಯಿ ಗೆಣಸು ಎಲ್ಲನೂ ಸಹ ನೀರಲ್ಲಿ ನೆನೆಸಿದ್ದೆ. ಆಮೇಲೆ ತಿರ್ಗಾ ಎಲ್ಲನೂ ಸಹ ಸ್ವಲ್ಪ ಉಪ್ಪು ಹಾಕಿ ಎಲ್ಲನೂ ಬೇಯಕ್ಕಂತ ಇಟ್ಟೆ. ಈ ಕಡೆ ದೇವ್ರ ಮನೆಗೆ ಬಂದು ಹೂವು ಎಲ್ಲನೂ ಸಹ ತೆಗೆದು ಲಕ್ಷ್ಮಿ ಮುಕ್ಕೊಡೋಕ್ಕೆ ಸ್ವಲ್ಪ ಐಲೈನರೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಿದ್ದೆ. ಆ ನಂತರ ರಾ ನಿನ್ನೆ ನೈಟೇನೆ ಸಹ ನಾನು ಮೊನ್ನೆ ನಿನ್ನೆ ನೈಟ್ ಅಂದರೆ ನಿನ್ನೆ ನೈಟು ನಾವು ಹಾರ ಮಾಡಿದ್ದು. ಮೊನ್ನೆ ನೈಟೇನೆ ನಾನು ಇದನ್ನು ಮಾರ್ಕೆಟ್ ಹೋಗಿ ಹೂವು ಎಲ್ಲ ತೊಗೊಂಡು ಬಂದಿದ್ದೆ. ಹೂವು ಏನು ಈ ಸಲ ಅಷ್ಟು ಬೆಲೆ ಏನಿಲ್ಲ, ಬೆಲೆ ತೊಗೊಳ್ಬೋದು. ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಇದೆ ಶಾಮಂತಿಗೆ ಹೂವು, ಆರಾಮಾಗಿ ತೊಗೋಬೋದು. ನನಗೆ ಅದನ್ನು ಕಟ್ಟೋಕ್ಕೆ ಬರಲಿಲ್ಲ, ಹಾಗಾಗಿ ಅದನ್ನು ನಾನು ಪೋಣಿಸ್ಕೊಂಡೆ, ಸೂಜಿ ದಾರದಲ್ಲಿ ಪೋಣಿಸ್ಕೊಂಡು ಹಾರ ಥರ ಮಾಡೋಣ ಅಂತ ಹೇಳಿ ಹಾರ ಮಾಡಿಕೊಂಡೆ. ನಾಲ್ಕು ಹಾರ ಮಾಡಿಕೊಂಡೆ, ಎರಡು ನಮ್ಮ ಮನೆಗೆ ಮತ್ತು ಇನ್ನೆರಡು ಅಮ್ಮ ಮನೆಗೆ ಕೊಟ್ಟೆ. ಆನಂತರ ಎಲ್ಲನೂ ಸಹ ದೇವ್ರ ಸಾಮಾನಿಗೆಲ್ಲನೂ ಅರ್ಶಿನ ಕುಂಕುಮ ಎಲ್ಲನೂ ಇಟ್ಕೊಂಡು ಎಲ್ಲನೂ ದೇವ್ರಿಗೆ ಏನೇನು ಬೇಕು ಎಲ್ಲನೂ ಸಹ ರೆಡಿ ಮಾಡಿಕೊಂಡು ಆನಂತರ ಬೇಗ ಬೇಗ ಮಾ ಈ ಕಡೆ ಎಲ್ಲನೂ ದೇವ್ರ ಮನೆಗೆಲ್ಲನೂ ಸಹ ರೆಡಿ ಮಾಡಿಟ್ಟು, ಇನ್ನು ನೈವೇದ್ಯಗೆ ಕಡಲೆಕಾಯಿ, ಗೆಣಸು ಮತ್ತು ಅವರೆಕಾಯಿ ಎಲ್ಲನೂ ಬೆಂದಾಗಿದ್ದು. ಆನಂತರ ಈ ಕಡೆ ನಾನು ಸಿಹಿ ಪೊಂಗಲ್ಗೂ ಸಹ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ರೆಡಿ ಮಾಡಿಕೊಂಡೆ. ಆನಂತರ ಒಂದು ಕಡೆ ಈರುಳ್ಳಿ ಮತ್ತು ಮೆ ಸಾರಿ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನೂ ಸಹ ಹಾಕ್ಕೊಂಡು ಹಂಗೇನೆ ಸಾರಿಗೂ ಸಹ ಹುರ್ದಿಕ್ಬಿಡೋಣ ಅಂತ ಹೇಳಿ ಪೊಂಗಲ್ ಆಗೋಷ್ಟರಲ್ಲಿ ಅದನ್ನು ಒಂದು ಕೆಲಸನೂ ಮಾಡಿಕೊಂಡೆ. ಆನಂತರ ನಾನಿಲ್ಲಿ ನ ಇದ್ಕಿದ ಬೇಳೆ ಸಾಂಬಾರಿಗೆ ಚಕ್ಕೆ, ಲವಂಗ, ಒಂದೆರಡು ಕಾಳು ಮೆಣಸು, ಕೊತ್ತಂಬರಿ, ಟೊಮೊಟೊ, ಧನಿಯಾ ಪೌಡರು ಮತ್ತು ಇದು ಗಸಗಸೆ ಎಲ್ಲನೂ ಸಹ ಹಾಕ್ಕೊಂಡು, ಕಾಯಿ ಎಲ್ಲನೂ ಸಹ ಹಾಕ್ಕೊಂಡು ಗ್ರೈಂಡ್ ಮಾಡಿ ಇಟ್ಕೊಳ್ಳೋಣ. ಆಮೇಲೆ ಒಗ್ಗರಣೆ ಹಾಕ್ಬೋದು ಅಂತ ಅಂದ್ಕೊಂಡೆ. ಕರೆಂಟ್ ಬೇರೆ ಹೋಗಿ ಬರೋದು ಮಾಡ್ತಾಯಿತ್ತು. ಹಾಗಾಗಿ ಸಾರಿಗೆ ಇಟ್ಬಿಡೋಣ ಅಂತ ಹೇಳಿ ಸಾರಿಗೆಲ್ಲನೂ ಸಹ ರೆಡಿ ಮಾಡಿಕೊಂಡು ಇಟ್ಕೊಂಡೆ. ಸ್ವಲ್ಪ ಧನಿಯಾ ಪುಡಿ ಯಾಕೋ ಜಾಸ್ತಿ ಅಂತ ಅನ್ನಿಸ್ತು, ಹಾಗಾಗಿ ತಿರ್ಗಾ ಒಂದು ಟೊಮೊಟೊ ಕಟ್ ಮಾಡಿ ಹಾಕಿದ್ ಹಾಕಿದೆ. ಆಗ ಸರಿಯಾಗಿ ಬರುತ್ತೆ ಅಂತ ಹೇಳಿ. ಇವಾಗ ಸ್ವಲ್ಪ ಬಿಸಿನೇ ಇದೆ, ಇನ್ನೂ ಆರಿಲ್ಲ. ಇವತ್ತು ಟೈಮ್ ಇಲ್ಲದೆ ಇರೋ ಕಾರಣದಿಂದ ಸ್ವಲ್ಪ ಬಿಸಿನೇ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನು ಮಿಕ್ಸಿ ಹಾಕ್ತಿದ್ದಾಗ ನನ್ನ ಮಗ ಮಾಡಿರೋ ಅಂಥ ವೀಡಿಯೋ, ಅಮ್ಮ ನಾನು ಮಾಡ್ತಾಯಿದ್ದೀನಿ ನೋಡು ಅಂತ ಹೇಳಿ, ಸರಿ ಮಾಡು ಅಂತ ಹೇಳಿದೆ ಅವನಿಗೆ. ಈ ಕಡೆ ಮಿಕ್ಸಿ ರುಬ್ಕೊಳ್ಳೋ ಅಷ್ಟರಲ್ಲಿ ಪೊಂಗಲ್ಲು ಸಹ ರೆಡಿಯಾಗಿತ್ತು. ಪೊಂಗಲ್ಲು ನಾನು ಸ್ವಲ್ಪ ತೆಳ್ಳಕ್ಕೆ ಮಾಡ್ಕೊಂಡಿದ್ದೀನಿ, ಗಟ್ಟಿಗೆ ಮಾಡ್ಕೊಂಡಿಲ್ಲ. ಅದಾದಮೇಲೆ ತುಂಬ ಗಟ್ಟಿ ಆಗಿಬಿಡುತ್ತೆ, ಹಾಗಾಗಿ ತೆಳ್ಳಕ್ಕೆ ಮಾಡಿಕೊಂಡೆ. ಆನಂತರ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಇದಕ್ಕಿರೋವಂಥ ಇದಕ್ಕಿದ್ದ ಬೇಳೆ ಎಲ್ಲ ಹಾಕಿ, ರುಬ್ಬಿರೋವಂಥ ಮಸಾಲೆ ಹಾಕಿ, ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು, ಆನಂತರ ಕುಕ್ಕರ್ಲಿ ಮುಚ್ಚಳನ ಮುಚ್ಚಿ ವಿಸಿಲೆಲ್ಲನೂ ಹಾಕಿದೆ. ಒಂದು ವಿಸಿಲ್ ಬಂದಾದಮೇಲೆ ಆಫ್ ಮಾಡು ಅಂತ ನನ್ನ ಮಗಳಿಗೆ ಹೇಳ್ಬಿಟ್ಟು ನಾನು ಇನ್ನು ದೇವ್ರ ಕೆಲಸಕ್ಕೆ ಅಂತ ಹೋದೆ. ನಾನು ಎಲ್ಲ ಕಡಲೆಕಾಯಿ ಎಲ್ಲನೂ ಸಹ ಬೇಯಿಸಿಟ್ಕೊಂಡಿದ್ನಲ್ಲ, ಅದೆಲ್ಲನೂ ಸಹ ದೇವ್ರ ಹತ್ರ ಇಡ್ತಾಯಿದ್ದೆ ಎಲ್ಲ ಒಂದೊಂದೇ. ಆನಂತರ ಹೊಸ್ಲಿಗೂ ಸಹ ಹಂಗೆ ಅರ್ಶಿನ ಕುಂಕುಮ ಇಕ್ಬಿಡೋಣ ಅಂತ ಹೇಳಿ ಅರ್ಶಿನ ಕುಂಕುಮ ಮತ್ತು ರಂಗೋಲಿ ಎಲ್ಲನೂ ಸಹ ಇಟ್ಕೊಂಡು, ಆನಂತರ ಮನೆ ಮುಂದೆ ಮನೆ ಹೊಸ್ಲತ್ರನೂ ನನ್ನ ಮಕ್ಕಳು ಅಮ್ಮ ಕಬ್ಬು ಬಿಡು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನಂಗೆ ಅಷ್ಟು ನೀಟಾಗಿ ಕಬ್ಬೆಲ್ಲ ಬಿಡೋಕ್ಕೆ ಬರಲ್ಲ, ಆದರೂ ಸ್ವಲ್ಪ ಸುಮಾರಾಗಿ ಬಿಡ್ತಾಯಿದ್ದೀನಿ. ಹಾಗೆ ಅಮ್ಮ ಕಲರ್ ಹಾಕು ಅಂತ ಹೇಳಿದ್ರು, ಕಲರು ಸಹ ಹಾಕಿದು. ಹೇಗಿದೆ, ಚೆನ್ನಾಗಿದೆಯಾ ಹೇಳಿ ಕಮೆಂಟ್ ಮೂಲಕ ನಿಮ್ಮ ನಿಮ್ಗೆ ಏನನ್ನಿಸುತ್ತೆ ಅದನ್ನು ಹೇಳಿ, ಚೆನ್ನಾಗಿದೆಯಾ ಏನಾಗಿದೆ ಅಂತ ಹೇಳಿ.
ಕಲರು ತೊಗೊಂಡು ಬಂದಿದ್ದೆ. ಅದು ಯಾಕೋ ಅದು ಎಷ್ಟು ಪೌಡ್ರ್ ಹಾಕಿದ್ರೂ ಸಹ ಅದೇ ಥರನೇ ಸ್ವಲ್ಪ ಮೆತ್ತ ಮೆತ್ತು ಮೆತ್ತ ಮೆತ್ತು ಹಾಕ್ತಾಯಿತ್ತು. ಹಾಗಾಗಿ ಅದು ಏನಾಗಿದೆ ಅಂತಲೂ ಸಹ ಗೊತ್ತೇ ಆಗ್ತಾ ಇರಲಿಲ್ಲ. ಆಮೇಲೆ ರಂಗೋಲಿ ಪೌಡ್ರ್ ಹಾಕ್ಕೊಂಡು ಮಾಡಿದ್ರು ಅಷ್ಟೇ, ಅದು ಎಷ್ಟು ಸಲ ಹಾಕ್ಕೊಂಡ್ರು ರಂಗೋಲಿ ಆಗ್ತಾನೇ ಇಲ್ಲ. ಅದು ತುಂಬ ಅಂದರೆ ತುಂಬ ಸಾಫ್ಟ್ ಥರ ಆಗಿದೆ. ಆ ನಂತರ ಮಕ್ಕಳಿಗೆ ಎಳ್ಳು ಬೀರಿಬೇಕಿತ್ತು, ಅದಕ್ಕೋಸ್ಕರ ಎಲ್ಲನೂ ಸಹ ರೆಡಿ ಮಾಡಿಕೊಂಡು ಆ ನಂತರ ದೇವ್ರ ಪೂಜೆ ಫಸ್ಟ್ ಮಾಡಿಬಿಡೋಣ ಅಂತ ಹೇಳಿ ದೇವ್ರ ಪೂಜೆನೂ ಸಹ ಎಲ್ಲ ಮಾಡ್ಕೋತಾ ಇದ್ದೀನಿ.
ಸಿರಿದೇವಿ ನೀನು ಸಂಪತ್ಭರಿತಳು ಶರಣು ಮಾತೆ ನಿನಗೆಂದು. ವಿಷ್ಣು ಹೃದಯದಲ್ಲಿ ನೆಲೆಸಿರುವಂತ ಲಕ್ಷ್ಮಿಯೇ ನೀನು ಸುಂದರಿಯೇ, ನಿನ್ನ ಕೃಪೆಯದು ನಮ್ಮ ಮೇಲೆ. ಕಾಲನಗಿಸುತ್ತ ಸುಖವ ಬಿತ್ತುತ್ತ ಬರುವಳು ತಾಯಿ ಲಕ್ಷ್ಮಮ್ಮ. ಅವಳು ಜೊತೆಗಿರಲು ಸಂತೋಷವೆಂದು ಮನೆ ಮನೆಯಲ್ಲಿ ನೆಲೆಸಿಹುದು. ಶ್ರದ್ಧೆ ನಿಷ್ಠೆಯ ತೋರಿದರೆ ಮಾತ್ರ ಜೊತೆಯಲ್ಲಿ ಇವಳು ಇರುವವಳು. ನಿನ್ನ ಕೃಪೆಯದು ನಮ್ಮ ಮೇಲಿರಲಿ ಮಹಾಲಕ್ಷ್ಮಿ ಸಿರಿದೇವಿಯೇ.
ಆನಂತರ ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ಮಕ್ಕಳನ್ನು ಎಲ್ಲನೂ ಸಹ ರೆಡಿ ಮಾಡಿದ್ದೆ. ಆಮೇಲೆ ಒಂದು ಮಣೆ ಹಾಕಿ ಮಣೆ ಮೇ ಮಣೆ ಮೇಲೆ ಮಗುನ ಕುಂಡಿಸ್ದೆ. ಆನಂತರ ಐದು ಥರ ತಟ್ಟೆನ ಇಟ್ಟು ಮಾಡಿ ಐದು ಥರ ತಟ್ಟೆನ ಇಟ್ಟು ನಾವು ಅದನ್ನು ಎಳ್ಳು ಬೀರಿ ಎಳ್ಳು ಬೀರಬೇಕಾಗುತ್ತೆ. ಹಾಗಾಗಿ ಐದು ತಟ್ಟೆನೂ ಎಲ್ಲನೂ ಸಹ ನೀಟಾಗಿ ಜೋಡಿಸಿ ಇಟ್ಟು ಆನಂತರ ದೀಪ ಎಲ್ಲನೂ ಸಹ ಹಚ್ಕೊಂಡು ಅವ್ರ ದೇವ್ರನ್ನ ನೆನೆಸ್ಕೊಂಡು ಅವ್ರಿಗೆ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡು ತಂದೆ ಅಂತ ಎಲ್ಲನೂ ಸಹ ಕೇಳಿಕೊಂಡು ಆನಂತರ ಎಲ್ಲ ಕಾರ್ಯಕ್ರಮಗಳನ್ನು ತುಂಬ ಸುಲಭವಾಗಿ ತುಂಬ ಚೆನ್ನಾಗಿ ಆಯಿತು. ಇದಾಗಿತ್ತು ಇವತ್ತಿನ ನಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ಲಾಗು. ಈ ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you for watching my channel. ಧನ್ಯವಾದಗಳು. One second happy Sankranti to all. Thank you.
ಎಲ್ಲ ತಟ್ಟೆಗಳ್ನು ಸಹ ಮಕ್ಳ ಹತ್ರ ಎಲ್ಲನೂ ಸಹ ಮುಟ್ಟು ಮುಟ್ಟಿಸ್ಕೊಂಡು ಆನಂತರ ಒಂದು ಕಾ ಒಂದು ಸಾರಿ ಕಾಲು ಕಪ್ಪು ಪಾವು ಅಂತಾರಲ್ಲ, ನಮ್ಮ ಹತ್ರ ಪಾವಿಲ್ಲ, ಹಾಗಾಗಿ ಕಾಲು ಕಾಲು ಗ್ಲಾಸ್ ಆಗೋಷ್ಟು, ಕಾಲು ಪಾವು ಆಗೋಷ್ಟು ಗ್ಲಾಸ್ ಇದೆ ಮನೇಲಿ, ಅದರಲ್ಲೇ ಮಾಡೋಣ ಅಂತ ಹೇಳಿ ಅದರಲ್ಲೇ ಮಾಡ್ದು. ಹಾಗೆ ಇವತ್ತು ಮನೇಲಿ ಹಬ್ಬ ಅಂತೇಳಿ ಸ್ವಲ್ಪ ಹೆಸ್ರು ಬೇಳೆನೂ ಸಹ ಮಾಡಿಕೊಂಡೆ. ಮಕ್ಕಳು ಅಮ್ಮ ಹೊಟ್ಟೆ ಹಸೀತಿದೆ ಅಂತ ಹೇಳಿದ್ರು, ಹಾಗಾಗಿ ಅವ್ರಿಗೂ ಸಹ ಎಲ್ಲನೂ ಅವರು ಎಷ್ಟೆಷ್ಟು ತಿಂತಾರೋ ಅವ್ರಿಗೆ ಏನೇನು ಬೇಕು ಅದೇನೇ ಎಲ್ಲನೂ ಸಹ ಬಡಿಸ್ದೆ. ಒಬ್ರಿಗೆ ಇಷ್ಟ ಆದರೆ ಇನ್ನೊಬ್ರಿಗೆ ಇಷ್ಟ ಆಗಲ್ಲ, ಹಾಗಾಗಿ ಅವರು ಅಮ್ಮ ಬೇಡ ಬೇಡ ಅಂತಾರೆ. ಹಾಗಾಗಿ ಫಸ್ಟ್ ಅವ್ರನ್ನೇ ನಾನು ಕೇಳ್ಬಿಡ್ತೀನಿ ನಿಮ್ಗೆ ಏನು ಬೇಕು ಅಂತ ಹೇಳಿ. Thank you for watching my channel, support me.